ದಸರಾದಂತಹ ನಾಡಹಬ್ಬ ಮತ್ತು ಗಣಪತಿಯಂತಹ ರಾಷ್ಟ್ರೀಯ ಹಬ್ಬಗಳಿಗೆ ಕಾಂಗ್ರೆಸ್ ಸರ್ಕಾರ ವಿಘ್ನ ತಂದಿದೆ. ಈ ವಿಘ್ನ ನಿವಾರಣೆಯಾಗಬೇಕಾದರೆ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಎಂದು ಬಿಜೆಪಿ ಎಂಎಲ್ಸಿ ಹಾಗೂ ಪರಿಷತ್ ಮುಖ್ಯ ಸಚೇತಕ ರವಿಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗದ ಬಿಜೆಪಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ವಿಪರೀತ ತುಷ್ಟೀಕರಣದಲ್ಲಿ ತೊಡಗಿದೆ. ಮದ್ದೂರಿನಲ್ಲಿ ನಡೆದ ಗಲಭೆ ಒಂದು ಪ್ರೀ ಪ್ಲಾನ್ಡ್ ಗಲಭೆಯಾಗಿದೆ. ವಿದ್ಯುತ್ ಕಡಿತಗೊಳಿಸಿ ಕಲ್ಲು ಮತ್ತು ದೊಣ್ಣೆಗಳನ್ನು ದಾಸ್ತಾನು ಮಾಡಿಕೊಂಡು ಮೆರವಣಿಗೆಯಲ್ಲಿ ಗಲಭೆ ಮಾಡಲು ತಯಾರಿ ನಡೆಸಿದ್ದರು ಎಂದು ಆರೋಪಿಸಿದರು. ಗಣೇಶ ಉತ್ಸವಕ್ಕೆ ತೊಂದರೆ ನೀಡಲು ರಾಜ್ಯ ಸರ್ಕಾರವೇ ಕುಮ್ಮಕ್ಕು ನೀಡುತ್ತಿದೆ ಎಂದು ಅವರು ದೂರಿದರು. ಭದ್ರಾವತಿ ಶಾಸಕರು ಹಿಂದೂಗಳ ಕೊಡುಗೆಯಿಂದಲೇ ಬೆಳೆದಿದ್ದಾರೆ. ಅವರು ಮುಂದಿನ ಜನ್ಮದ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಆದಷ್ಟು ಬೇಗ ಧರ್ಮ ಬದಲಾಯಿಸಲು ದಿನ ನಿಗದಿ ಮಾಡಬೇಕೆಂದು ರವಿಕುಮಾರ್ ಆಗ್ರಹಿಸಿದರು. ಹಸುವಿನ ಕಳ್ಳತನ ಮಾಡಿದವರ ಮತ್ತು ಹುಬ್ಬಳ್ಳಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ನಡೆಸಿದವರ ಮೇಲಿನ ಪ್ರಕರಣಗಳನ್ನು ವಾಪಸ್ ಪಡೆದುಕೊಳ್ಳಲಾಗುತ್ತಿದೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಅಲ್ಲ ಎಂದರೆ ಯಾರದ್ದು? ಚಿತ್ರದುರ್ಗದಲ್ಲಿ ಗಣೇಶನ ಮೆರವಣಿಗೆಗೆ ಡಿಜೆಗೆ ಅವಕಾಶ ಕೊಡುತ್ತಿಲ್ಲ. ನಾವೇನು ಶವಯಾತ್ರೆ ಮಾಡುತ್ತಿದ್ದೇವಾ? ನಾನು ನೂರು ಸಲ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗುತ್ತೇನೆ ಎಂದ ರವಿಕುಮಾರ್, ಸರ್ಕಾರ ತಕ್ಷಣ ತನ್ನ ಧೋರಣೆಯನ್ನು ಬದಲಾಯಿಸಬೇಕು ಎಂದು ಮನವಿ ಮಾಡಿದರು.
ದೊಡ್ಡ ಹಬ್ಬ, ನಾಡ ಹಬ್ಬ, ಅದಕ್ಕೆ ಗಣಪತಿ ಹಬ್ಬದಂತಹ ರಾಷ್ಟ್ರೀಯ ಹಬ್ಬ, ಅದಕ್ಕೂ ಕೂಡ ವಿಘ್ನವನ್ನ ತಂದಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್ಕಾರ. ನಾವು ವಿನಾಯಕನನ್ನ, ಗಣಪತಿಯನ್ನ, ಗಣೇಶನನ್ನ ವಿಘ್ನ ನಿವಾರಕ ಅಂತ ಕರಿತೇವೆ. ಆದ್ರೆ ಅದೇ ಗಣಪತಿ ಹಬ್ಬಕ್ಕೆ ವಿಘ್ನ ಯಾರಪ್ಪ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಹಾಗಾಗಿ ಗಣಪತಿಗೆ ವಿಘ್ನ ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಆದಷ್ಟು ಬೇಗ ಈ ಸರ್ಕಾರ ತೊಲಗಬೇಕು. ಇವತ್ತು ವೋಟ್ ಬ್ಯಾಂಕ್ ಅನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ವಿಪರೀತ ವಿಪರೀತ ತುಷ್ಟೀಕರಣದ ಪರಾಕಾಷ್ಠೆಯ ನೀತಿಯನ್ನ ಈ ಸರ್ಕಾರ ಅನುಸರಿಸ್ತಾ ಇದೆ.
ಶಾಸಕರು ಈ ನಾಡು ಅವ್ರಿಗೆ ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಅವ್ರನ್ನ ಈ ಮಟ್ಟದವರೆಗೆ ಈ ಸಮಾಜ ಬೆಳೆಸಿದೆ. ಅದರೊಳಗಡೆ ಹಿಂದೂ ಧರ್ಮದ, ಹಿಂದೂ ಸಂಸ್ಕೃತಿಯ ಅಗಾಧವಾಗಿರ್ತಕ್ಕಂಥ ಪಾತ್ರ ಇದೆ. ನಮ್ಮ ಭದ್ರಾವತಿಯ ಶಾಸಕರು ಇಲ್ಲಿವರೆಗೆ ಬರಕ್ಕೆ ಅವರು ಹೇಳ್ತಾ ಇದ್ದಾರೆ, ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗೋದಕ್ಕೆ, ಮುಸ್ಲಿಂ ಆಗಿ ಹುಟ್ಟೋದಕ್ಕೆ ಆಸೆ ಪಡ್ತಾ ಇದ್ದೀನಿ ಅಂತ. ಅಂದ್ರೆ ಹಿಂದೂ ಧರ್ಮಕ್ಕಿಂತ ಶ್ರೇಷ್ಠ ಅದಾಯ್ತು ಅಂತಾದ್ರೆ ಬೇಗ ತೊಲಗೋದು ಒಳ್ಳೇದು. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಆದಷ್ಟು ಬೇಗ ಭದ್ರಾವತಿಯ ಶಾಸಕರು ತೊಲಗುವ ದಿನವನ್ನ ನಿಶ್ಚಯ ಮಾಡೋದು ಒಳ್ಳೇದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಆದಷ್ಟು ಬೇಗ ಭದ್ರಾವತಿ ಶಾಸಕರು ಮುಸ್ಲಿಂ ಆಗೋದಕ್ಕೆ ದಿನವನ್ನ ನಿಗದಿ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಇನ್ನು ಮದ್ದೂರಿನ ವಿಷಯ, ಮದ್ದೂರಿನಲ್ಲಿ ಇಷ್ಟೊಂದು ಪೂರ್ವ ನಿಯೋಜಿತ ಪ್ರೀ ಪ್ಲಾನ್ಡ್ ಅಂತ ಹೇಳಿದ್ರೆ ಲೈಟ್ ಅನ್ನ ಆಫ್ ಮಾಡ್ತಾರೆ, ಕರೆಂಟ್ ತೆಗಿತಾರೆ. ಮದ್ದೂರಿನಲ್ಲಿ ಕರೆಂಟ್ ತೆಗೆದು ಲೈಟ್ ಆಫ್ ಮಾಡಿ ಕಲ್ಲುಗಳನ್ನ ಸ್ಟಾಕ್ ಮಾಡಿಕೊಂಡು ಬಿಲ್ಡಿಂಗ್ ಕಟ್ಟಡಗಳ ಮೇಲೆ ದೊಣ್ಣೆಗಳನ್ನ ಸ್ಟಾಕ್ ಮಾಡಿಕೊಂಡು ಐದು ಕೆಜಿ, ಆರು ಕೆಜಿ, ಏಳು ಕೆಜಿ ತೂಕದ ಸೈಜ್ ಕಲ್ಲುಗಳು. ಅಂದ್ರೆ ಗಣೇಶ ಹಬ್ಬದಲ್ಲಿ ಮೆರವಣಿಗೆ ಏನಾಗತ್ತೆ, ಆ ಸಂದರ್ಭದಲ್ಲಿ ಒಂದು ದೊಡ್ಡ ಗಲಾಟೆಯನ್ನ ಮಾಡಬೇಕು ಅನ್ನುವಂತ ಪೂರ್ವ ಯೋಜಿತ ಕಾರ್ಯಕ್ರಮ. ಇದನ್ನ ಅನೇಕ ಜನ ಮುಸ್ಲಿಮರು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬಂದಿದೆ. ಹೌದು, ನಮ್ದೇ ತಪ್ಪು, ಹಾಗೆ ಮಾಡಬಾರ್ದಾಗಿತ್ತು, ಅವ್ರ ಯಾರು ಈ ತರ ಗಲಾಟೆ ಮಾಡಿದಾರೆ ಅವ್ರ ಬಗ್ಗೆ ಕಠಿಣ ಶಿಕ್ಷೆ ತೆಗೆದುಕೊಳ್ಬೇಕು ಅಂತ ಅನೇಕ ಜನ ಮುಸಲ್ಮಾನ್ ಬಂಧುಗಳು ಹೇಳಿದ್ದಾರೆ. ನಾನು ಎಲ್ಲ ಮುಸಲ್ಮಾನರ ಬಗ್ಗೆ ಹೇಳ್ತಾ ಇಲ್ಲ, ಬಹಳಷ್ಟು ಜನ ಮುಸಲ್ಮಾನ್ ಬಂಧುಗಳು ಒಳ್ಳೆಯವರೇ ಇದ್ದಾರೆ. ಆದ್ರೆ ಯಾರು ಕಿಡಿಗೇಡಿ ಕಿಡಿಗೇಡಿಗಳಿದ್ದಾರೆ, ಗೂಂಡಗಳಿದ್ದಾರೆ, ಭಯೋತ್ಪಾದಕರಿದ್ದಾರೆ, ಉಗ್ರವಾದಿಗಳಿದ್ದಾರೆ, ಹಿಂದೂ ಹಬ್ಬ ಸಡಗರದಿಂದ, ಖುಷಿಯಿಂದ, ಸಂತೋಷದಿಂದ ಆಗಬಾರ್ದು ಅಂತ ಇದ್ದಾರೆ, ಅವರು ಈ ತರದ ಎಲ್ಲ ಗಲಭೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇವ್ರು ಹೇಳ್ತಾ ಇದ್ದಾರೆ, ಯಾರು ಕಾಂಗ್ರೆಸ್ ಸರ್ಕಾರದವರು, ಇದು ಬಿಜೆಪಿ ಬಜರಂಗ ದಳದ ಕುಮ್ಮಕ್ಕು ಅಂತ.
ಇದನ್ನ ಖಂಡಿಸ್ತಾ ನಾನು ಹೇಳೋದಕ್ಕೆ ಬಯಸ್ತೇನೆ, ಈ ತರ ಗಲಾಟೆಗೆ, ಈ ತರದ ಗಣೇಶನ ಮೂರ್ತಿಗೆ, ಗಣೇಶನ ಉತ್ಸವಕ್ಕೆ, ಹಬ್ಬಕ್ಕೆ, ಮೆರವಣಿಗೆಗೆ ತೊಂದರೆ ಮಾಡ್ತಾ ಇರ್ತಕ್ಕಂಥದ್ದು, ತೊಂದರೆ ಆಗೋದಕ್ಕೆ ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರ ಯಾವುದು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್ಕಾರ. ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ, ಮುಸ್ಲಿಮರದ, ಟಿಪ್ಪು ಸುಲ್ತಾನ್ದ, ಹೈದರಾಲಿದ, ಯಾರ್ದು ಚಾಮುಂಡಿ ಬೆಟ್ಟ? ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಾದ್ರೆ ಯಾರದ್ದು?